ಲೈಫಲ್ಲಿ risk ತಗೋಬೇಕು ಅನ್ನೋ ವಿಷಯ ಬಂದಾಗ ಎರಡು ಥರ ಇದೆ. ಒಬ್ಬೊಬ್ಬರು ಯಾಕೆ ಸುಮ್ಮನೆ ರಿಸ್ಕು ಅನ್ನೋದು ಒಂದಾದರೆ, risk ತಗೋಬೇಕು ಲೈಫಲ್ಲಿ ಅಂತನ್ನೋದು ಯಾವ್ಯಾವ ವಿಷಯದಲ್ಲಿ risk ತಗೊಳ್ಬೋದು? ಒಂದು ಪ್ರೊಫೆಷನ್ ಚೂಸ್ ಮಾಡೋ ವಿಷಯದಲ್ಲಿ, ಒಂದೇನೋ ಫಿನಾನ್ಷಿಯಲ್ managment ವಿಷಯದಲ್ಲಿ, ಒಂದಷ್ಟು ವಿಚಾರಗಳಿದೆ. ಬಟ್ ಎಲ್ಲೋ ಒಂದು ಕಡೆ ಒಂದು ಭಯ ಇರುತ್ತೆ risk ತಗೊಳ್ಳುವಾಗ. ನಾನೇನೋ ತೊಗೊಂಬಿಟ್ಟೆ ರಿಸ್ಕು, ಫೇಲ್ ಆಗಿಬಿಟ್ರೆ ಅದನ್ನ ಫೇಸ್ ಮಾಡೋದು ಹೇಗೆ, ಇದೆಲ್ಲ ಬರುತ್ತೆ. What you want to say about risk? ನಿಮ್ಮ ಲೈಫಲ್ಲಿ ನೀವು ತೊಗೊಂಡಿದ್ದೀರಾ ಕೇಸ್ ಸ್ಟಡೀಸ್ ಇದ್ದರೆ?
Life is full of risks. ನಾನು ತೊಗೊಂಡಿರೋದೆಲ್ಲವೂ ಅದೇ risk.
ರೈಟ್. ಓಕೆ.
ನಮಗೆ ಕಾಲೇಜ್ ಡೇಸಲ್ಲಿ ಎಕನಾಮಿಕ್ಸಲ್ಲಿ risk ಥಿಯರಿ ಅಂತ ಒಂದಿತ್ತು.
ಹ್ಞೂ ಹ್ಞೂ
ಅದರಲ್ಲಿ higher the risk higher the profit ಅಂತ, lower the risk lower the profit.
okay.
ಅದನ್ನ business ಗೆ ಅಂತ ಅಳವಡಿಸ್ತಾರೆ, ನಾವು ಲೈಫಿಗೆ ಹಾಕೊಂಡ್ಬಿಡ್ತಿದ್ವಿ, ಹಾಕೊಂಡ್ಬಿಡ್ತಾ ಇದ್ದೆ ವರ್ಚುವಲಿ.
ಹ್ಞೂ ಹ್ಞೂ
ಬ್ಯಾಂಕಲ್ಲಿದ್ದೆ,
ಹ್ಞೂ
ಒಳ್ಳೆ ಬ್ಯಾಂಕ್ ಅಂದರೆ ಒಳ್ಳೆ ಪೊಸಿಷನಲ್ಲೂ ಇದ್ದೆ, ಚೆನ್ನಾಗಿದ್ದೆ. ಸುಮ್ಮನೆ 10 ವರ್ಷ ಆಯಿತು, ಸಾಕು ಅನ್ನಿಸ್ತು. ಒಂದಿನ ಹೋದೆ, ಏನೋ ಕಾರಣ ಮಾಡ್ಕೊಂಡು ರಿಸೈನ್ ಮಾಡಿದೆ.
ಹ್ಞೂ
It's a nationalised bank, ಸಣ್ಣ ರಿಸ್ಕು, ಬಾಕಿಯವ್ರ ತಲೆಯಲ್ಲಿ ತುಂಬ ದೊಡ್ಡ ರಿಸ್ಕು.
ಹ್ಞೂ ಹ್ಞೂ
ನನಗೆ ಫ್ಯೂಚರ್ ಗೊತ್ತಿಲ್ಲ, ಅದರ ರಿಸ್ಕಿಗೆ ಎಂಟ್ರ್ ಆಗಿಬಿಟ್ಟೆ.
ಫ್ಯೂಚರ್ ಗೊತ್ತಿಲ್ಲ, risk ತೊಗೊಂಡ್ರಿ. What was the ಬೇರೆಯ ಆರ್ಥಿಕ ವ್ಯವಸ್ಥೆ ಏನಿತ್ತು, ಮನೆಯ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿತ್ತು?
ಏನೂ ಇಲ್ಲ, ಏನೂ ಇಲ್ಲ.
ಹಾಂ,
ಇಲ್ಲಿ ಸಂಬಳ ಬರ್ತೈತೆ, ಇನ್ನೊಂದು ಕಡೆ ಹೋದಾಗ ಬರುತ್ತೋ ಇಲ್ವೋ ಗೊತ್ತಾಗಲಿಲ್ಲ, ಬರಲೂ ಇಲ್ಲ.
that's a gutful decision also, risk ಜೊತೆಗೆ.
ಇದೇ risk.
ಏನಾಯ್ತು ಆಮೇಲೆ? ಏನಾದರೂ ಅಡ್ವರ್ಸ್ ಎಫೆಕ್ಟ್ ಆಯಿತಾ?
ಅಡ್ವರ್ಸ್ ಎಫೆಕ್ಟ್ಸ್ ಬೇಕಾದಷ್ಟಾಯಿತು. ಪಾಠಗಳು ಕಲಿಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಪ್ರತಿ ಪಾಠ ಕಲಿತೀವಿ, risk ಇದ್ದರೆ, ಇನ್ಸೆಕ್ಯೂರಿಟಿ ಇದ್ರೇ ನಾವು ಕಲಿಯೋದು.
ಹ್ಞೂ
ತುಂಬ ಸೆಕ್ಯೂರ್ಡ್ ಆಗಿರುತ್ತೆ. ನಂಗೊಂದು ಕೆಲಸ ಇದೆ, ಬಹುಶಃ ಇವತ್ತಿದ್ದರೆ ನಾನೊಂದು ಇನ್ನೊಂದಷ್ಟು 4 ಪೊಸಿಷನ್ಸ್ ಜಾಸ್ತಿ ಹೋಗಿರ್ತಾ ಇದ್ದೆ ಅಷ್ಟು. ಆದರೆ ನನ್ನ risk ಟೇಕಿಂಗ್ ಎಬಿಲಿಟಿಯಿಂದ ಅಥವಾ risk ಟೇಕಿಂಗ್ ಕ್ಯಾರೆಕ್ಟರಿಂದ ಇವತ್ತು ನಾನೊಂದು ಸಾಮ್ರಾಜ್ಯ ಕಟ್ಟಕ್ಕಾಗಿದೆ.
ಖಂಡಿತ.
ಇದು ಸಾಧ್ಯ ಯಾವಾಗ? ಸೇಫ್ ಝೋನಿಂದ ಹೊರಗೆ ಬಂದ.
ಹ್ಞೂ
ನಾಳೆ ಬೆಳಗ್ಗೆ ಊಟ ಇರಬಾರ್ದು, ನಾಳೆ ಬೆಳಗ್ಗೆ ಬಾಡಿಗೆಗೆ ಹೆಂಗಪ್ಪ ಕಟ್ಟೋದು ಅಂತ ಇರಬೇಕು, ಎಲೆಕ್ಟ್ರಿಸಿಟಿ ಹೆಂಗಪ್ಪ ಕಟ್ಟೋದು, ಫ್ಯೂಯಲ್ ಹೆಂಗಪ್ಪ ಹಾಕೋದು. ಆ ಇನ್ಸೆಕ್ಯೂರಿಟಿ ಶುರು ಆದ ತಕ್ಷಣವೇ ಶುರು ಆಗುತ್ತೆ ನಮ್ಮ ಆ್ಯಕ್ಟಿವಿಟಿ.
ಓಕೆ. ಬಟ್ ಈ ಮೋಡಲ್ಲಿ, ಈ ಮನಸ್ಥಿತಿನಲ್ಲಿ ಸಾಮಾನ್ಯ ಕುಗ್ತಾರೆ, ಡಿಪ್ರೆಸ್ ಆಗ್ತಾರೆ. ನೀವಾಗ್ಲಿಲ್ವಾ? ನಿಮ್ಗೆ ಈ ಥರ ಪರಿಸ್ಥಿತಿ?
ಈ ಸಿಂಗಲ್ ಡಿಜಿಟ್ ಲಾಟ್ರಿ ಕೇಳಿದ್ದೀರಾ?
ಹಾಂ,
ಬೆಟ್ ಮಾಡ್ತಾ ಇರ್ತಾರೆ, 1 ರೂಪಾಯಿ ಬೆಟ್ ಮಾಡ್ತಾನೆ, ಬರಲ್ಲ. ನೆಕ್ಸ್ಟ್ ಏನು ಮಾಡ್ತಾರೆ, 50 ಪೈಸಾ ಬೆಟ್ ಮಾಡ್ತಾನೆ, 2 ರೂಪಾಯಿ ಬೆಟ್ ಮಾಡ್ತಾರೆ, 2 ರೂಪಾಯಿ, 4, 8, 10, 16, 32, ಹಿಂಗೆ ಎಕ್ಸ್ಟ್ರಾ ಬೆಟ್ ಮಾಡ್ಕೊಂಡು ಹೋಗ್ತಾರೆ.
2 ರೂಪಾಯಿ. ಹ್ಞೂ ಹ್ಞೂ
ಯಾವತ್ತೇ ಒಂದು ದಿನ ಆ ಲಾಭ ಬಂದ್ರೂ ಕೂಡ, ಒಂದು ದಿನ ಲಾಟ್ರಿ ಹೊಡೆದ್ರು ಈ ಹಳೇದೆಲ್ಲ ಸೇರಿಸ್ಕೊಂಡು ಹೊಡೆಯೋದು.
ಬಟ್ ಅಲ್ಲಿವರೆಗೆ ಆ ತಡೆಯುವಿಕೆ.
ಬೇರೆ ಕಡೆಯಿಂದ ಸಂಪಾದನೆ, ಬೆಟ್ಟಿಂಗು.
ಎಲ್ಲೋ ಸಂಪಾದನೆ ಮಾಡಿದ್ದೆಲ್ಲ ಬೆಟ್ ಮಾಡ್ಕೊಂಡು ಹೋದರು.
ಅಂದ್ರೆ ಇವಾಗ ಬೆಟ್ಟಿಂಗ್ ಅಂದ್ರೆ ಬೆಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ಲೈಫ್ನ S, situations betting.
ಬೆಟ್ಟಿಂಗೇನೆ. Life is full of such betting. Betting ನಮಗೆ ನಾವೇ ಬೆಟ್ ಮಾಡ್ಕೊಳ್ಳೋದು. ಇಲ್ಲಿ ಗೆದ್ದು ಬಿಡ್ತೀವಿ, ಇಲ್ಲಿ ಗೆದ್ದು ಬಿಡ್ತೀವಿ, ಇಲ್ಲಿ ಗೆದ್ದು ಬಿಡ್ತೀವಿ, ಬೆಟ್ ಮಾಡ್ಕೊಂಡು ಹೋಗೋದು.
ಬಟ್ ಎಲ್ಲೋ ಒಂದು ಕಡೆ ನಾನು ಇದೆಲ್ಲ ಹೇಳುವಾಗ why am interrupting you ಪದೇ ಪದೇ ಅಂದರೆ, ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ ಸರ್ಕಲ್ ಇರ್ಬೋದು, ಅಂತ ಇರ್ತಾರೆ, ಕೊಂಕು ಮಾಡ್ತಾ ಇರ್ತಾರೆ, ಚುಚ್ಚಿ ಮಾತಾಡ್ತಾ ಇರ್ತಾರೆ. ಆ ಮನಸ್ಥಿತಿಗಳನ್ನ ಗೆಲ್ಲೋದು ನೀವು ಏನು ಮಾಡಿದ್ರಿ? ನಿಮ್ಗೆ ಆ ಥರ ಪರಿಸ್ಥಿತಿ ಬಂದಿತ್ತಾ?
ಈಗ ಕುದುರೆಗೆ ಚಾವಟಿ ಹೊಡಿತಾರೆ ಗೊತ್ತಾ?
ಹೌದು.
ಅದು ಹೊಡೆದ್ರೇನೆ ಫಾಸ್ಟಾಗಿ ಓಡೋದು.
ಹ್ಮ್
ಕತ್ತೆಗೆ ಹೊಡೆದ್ರೇನೆ ಕೊಲಲ್ಲಿ ಹೊಡಿತಾರೆ, ಹಸುವಿಗೆ ಹೊಡಿತಾರೆ, ಅಂದರೆ ಎತ್ತುವಿಗೆ ಹೊಡಿತಾರೆ, ಅದು ಓಡಲಿ ಅಂತ, ಅದು ಫಾಸ್ಟ್ ಆಗಲಿ ಅಂತ.
ಹ್ಮ್
ನಮಗೂ ಹೊಡಿತಾರಪ್ಪ, ಹೊಡಿಲಿ, ಇನ್ನೂ ಹೊಡ್ತೀವಿ.
ರೈಟ್.
ಹೊಡೆದ್ರೆ ಬಿದ್ದೋಗ್ತೀವ, ಫಾಸ್ಟಾಗಿ ಹೊಡ್ತೀವ. ಬಿದ್ದೋಗುವ ಮನಸ್ಥಿತಿ ಇದ್ದರೆ ಬಿದ್ದೋಗ್ತೀವಿ, ಫಾಸ್ಟಾಗಿ ಎದ್ದು ಓಡುವ ಮನಸ್ಥಿತಿ ಇದ್ದರೆ ಇನ್ನೂ ಓಡ್ತೀವಿ.
ಅಂದರೆ ಆ ಸಿಚುವೇಶನ್ಸ್ನ ನೀವು ಹೇಳ್ದಂಗೆ ಬೆಟ್ಟಿಂಗ್ ಆಗಿ ತಗೊಂಡು ನಾವೇ ಚಾಲೆಂಜ್ ಹಾಕೊಂಡು
risk ತಗೊಳ್ಳುವ ಮನಸ್ಥಿತಿ ಬಂದ್ಬಿಟ್ರೆ ಇಡೀ ಜೀವನದಲ್ಲಿ ಪ್ರತಿಯೊಂದು ರಿಸ್ಕೇನೆ.
ಹ್ಮ್ ಹ್ಮ್
ಲಾಭ ಬರುತ್ತೆ, ಲಾಸ್ ಆಗುತ್ತೆ is not concern for us. ಜೀವನನೇ risk. ಅಂಥದ್ರಲ್ಲಿ ಫಂಟಾಸ್ಟಿಕ್ ಬೆಟ್ಟಿಂಗ್.
ಹ್ಮ್
ಈಗ ಗಾಡಿ ಓಡಿಸ್ತಾ ಇದ್ದೀವಿ, 60 ಕಿಲೋಮೀಟ್ರ್ ಸೇಫ್ ಝೋನ್, 60 ಕಿಲೋಮೀಟ್ರಲ್ಲಿ ಹೋಗೋದು ತುಂಬ ಸೇಫ್ ಅಂತ ಅನ್ಕೋತೀವಿ.
ಹ್ಮ್ ಹ್ಮ್
ನಾವು 80ರಲ್ಲಿ ಹೋಗ್ತೀವಪ್ಪ. ಯಾವಾಗ ಹೋಗ್ತೀವಿ? ಒಂದು ಕಂಟ್ರೋಲ್ ಇದ್ದರೆ, ಇನ್ನೊಂದು ಟೆಸ್ಟ್ ಮಾಡೋಕ್ಕೂ ಹೋಗ್ತೀವಿ.
ಹ್ಮ್
ಹೈವೇಗೆ ಹೋಗ್ತೀವಿ, 100 ಹೋಗ್ತಾ ಇದೆ, 100 ಖುಷಿ ಆಗೋಯ್ತು, 120ಕ್ಕೆ ಹೋಗೋಕ್ಕಾಗತ್ತಾ ಅಂತ ಟೆಸ್ಟ್ ಮಾಡ್ತಾ ಹೋಗ್ತೀವಿ.
<laughs> ಹ್ಮ್
ಕೆಲವರು ಸಾಕು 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 ಅಂತಾರೆ, ಕೆಲವರು ಸಾಲದು ಅಂತಾರೆ, ಇನ್ನು ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ಕಂಟ್ರೋಲ್ ಇರಬೇಕು, ಪೊಸಿಷನ್ಗಳ ಅರ್ಥ ಆಗಿರಬೇಕು, ನಮ್ಮ ಲಿಮಿಟೇಷನ್ಸು ಅರ್ಥ ಆಗಿರಬೇಕು, ಎಷ್ಟರವರೆಗೂ risk ತೊಗೋಬೋದು ಅಂತ.
ಹ್ಮ್
ಯಂಗ್ ವಯಸ್ಸಿನಲ್ಲಿ risk ತೊಗೊಳ್ಳೋಕ್ಕೆ ಲಿಮಿಟೇಷನ್ಸ್ ಇರಲ್ಲ.
ಹ್ಮ್
ಒಂದು ಬ್ಯಾಂಕ್ದು ಹೇಳಿದೆ, ಓರಿಯೆಂಟಲ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ 84 to 94.
ಹ್ಮ್
94ರಲ್ಲಿ ಒಂದು ಸಂದರ್ಭ ಹುಡ್ಕೊಂಡು ಬಿಟ್ಟೆ ಅಷ್ಟೆ.
ಹ್ಮ್
ಆಮೇಲೆ ಹೊರಗೆ ಬಂದೆ, 2-3 ವರ್ಷ ಕೆಲಸವೇ ಇಲ್ಲ. ಎಲ್ಲ ಒಂದು ಕಡೆ ಕೆಲಸಕ್ಕೆ ಸೇರಿಕೊಂಡೆ, ಸಂಬಳನೇ ಕೊಡಲಿಲ್ಲ ಅವ್ರು 6 ತಿಂಗಳು.
ಹ್ಮ್ ಓ.
ನಮ್ಮ ಫ್ರೆಂಡೇನೆ ಕೊಡಲಿಲ್ಲ, ಆಗಲಿಲ್ಲ ಅವ್ರ ಕೈಲಿ.
ನಿಮಗೆ ಆ ಟೈಮಲ್ಲಿ ನಿಮ್ಮ ಕಮಿಟ್ಮೆಂಟ್ ಫ್ಯಾಮಿಲಿನ ನಿರ್ವಹಣೆ ಮಾಡಬೇಕು ಅನ್ನೋದು ಇತ್ತಾ ಅಥವಾ ಇವ್ರ ಜಸ್ಟ್ ಸಿಂಗಲ್?
ನನಗಿಂತ ಕ್ರೆಡಿಟ್ ಕಾರ್ಡ್ ಏಜೆನ್ಸೀಸ್ಗೆ ಜಾಸ್ತಿ ಇತ್ತು. ಬೇಕಾದಷ್ಟು ಕಾರ್ಡ್ ಕೊಟ್ಟಿದ್ರು, 14-15 ಕಾರ್ಡ್ ಕೊಟ್ಟಿದ್ರು, ಉಜ್ತಾ ಇದ್ದೆ.
ಓಕೆ.
ದುಡ್ಡು ಬೇಕಾದಾಗೆಲ್ಲ ಉಜ್ತಾ ಇದ್ದೆ, ಸಾಲ ಆಗುತ್ತೆ ಫೈನ್.
ಹ್ಮ್.
ಆದರೆ ಇನ್ನೊಂದು ವರ್ಷ ತಳೆದೆ ಹಂಗೆ.
ನೀವು ಸಾಲ ಮಾಡಿ ಸಾಲದ ಸುಳಿಲ್ ಸಿಕ್ಕಾಕೊಂಡಿದ್ರಾ?
ಸುಳಿ ಸುಳಿ ಅಲ್ಲ ಅದು, it's a source of income ಅಲ್ವಾ.
ಹಾ. ಬಟ್ ಅದು ತೀರ್ಸಿದ್ರೆ ಚಂದ, ಇಲ್ಲ ಅಂದ್ರೆ ಎಷ್ಟೊಂದು ಜನ ಅದನ್ನ ತೀರ್ಸಕ್ಕಾಗದೆ ಪ್ಲಾನ್ ಮಾಡೋಕ್ಕಾಗದೆ.
ಸಂಬಳನೇ ಈಗ ಸಾಲ್ಗಾರರು ಬರ್ತಾರೆ ನಮ್ಮ ಮನೆ ಮುಂದೆ ಕೇಳಕ್ಕೆ, ಸ್ಟೇಟ್ಮೆಂಟ್ಗಳು ಬರುತ್ತೆ, ಅದಕ್ಕೆ 3% ಬಡ್ಡಿ ಅಂದಾಗ ತಾನೇ ನಾವು ಅಲರ್ಟ್ ಆಗೋದು. ನಿದ್ದೆ ಮಾಡ್ತೀವಿ ಅವಾಗ?
ಹ್ಮ್
ಅಂದರೆ ಎಚ್ಚೆತ್ಕೋತೀವಿ. ಈ ಸಾಲಗಳ ಲೋಡ್ ಜಾಸ್ತಿ ಆಗ್ತಾ ಇದ್ದಂಗೆ ನನ್ನ ಎಚ್ಚರಿಕೆ ಜಾಸ್ತಿ ಆಗ್ತಾ ಬಂತು, ಕೆಲಸ ಮಾಡುವ ಕೆಪಾಸಿಟಿ ಜಾಸ್ತಿ ಆಗ್ತಾ ಬಂತು.
ಹಾಗಾದ್ರೆ risk ತಗೊಳ್ಳಿ, ಚಾಲೆಂಜಸ್ ತಗೊಳ್ಳಿ ಅಥವಾ ಸಾಲ ತಗೊಳ್ಳಿ ಅಂತ ಹೇಳ್ತೀರಾ?
<laughs> ಎಲ್ಲರೂ ತಗೊಳ್ಳಿ ಅಂತ ಹೇಳಲ್ಲ, ನಾನು ತಗೊಂಡಿದ್ದೀನಿ.
ಓಕೆ.
ತಗೊಂಡು ಕುಗ್ಗದೇ ಇದ್ದರೆ, ಆ ಲೈನಲ್ಲಿ ಹೋಗ್ತಾ ಇದ್ರೆ ಹೊಸ ದಾರಿ ಗೊತ್ತಾಗುತ್ತೆ, ಹೊಸ ರೂಟ್ಸ್ ಆಫ್ ಇನ್ಕಮ್ ಗೊತ್ತಾಗುತ್ತೆ, ಹೊಸ ಲೈಫ್ ಗೊತ್ತಾಗುತ್ತೆ, ಪರ್ಮಿಟೇಷನ್ ಕಾಂಬಿನೇಷನ್ಸ್ ಗೊತ್ತಾಗುತ್ತೆ, ಹೊಸ ಪ್ಯಾಟ್ರನ್ ಗೊತ್ತಾಗುತ್ತೆ.
ಬ್ಯೂಟಿಫುಲ್.
ಸೊ ಇದೆಲ್ಲ ರಿಸ್ಕೇನೆ. ಅಲ್ಲಿಂದ ಮುಗೀತು.
ಹ್ಮ್
ಒಂದು 2-3 ವರ್ಷ ಇನ್ಕಮ್ಮು ಇಲ್ಲ, ಏನಿಲ್ಲ. ಆ ಟೈಮಲ್ಲಿ ನನ್ನ ಎಷ್ಟು ಬ್ಯಾಂಕ್ಗಳು ಸಾಕಿದಾರೋ, ಎಷ್ಟು ಕ್ರೆಡಿಟ್ ಕಾರ್ಡ್ಗಳು ನನ್ನನ್ನು ಸಾಕಿ, ನನ್ನ ಫ್ಯಾಮಿಲಿಯನ್ನು ಸಾಕಿದಾರೋ, thank you. ಅದಾದರೆ ಯಾವತ್ತೋ ಒಂದಿನ ಅಕೌಂಟ್ಸ್ ಮಾಡೋವಾಗ ಅನ್ನಿಸ್ತು, 3-4 ಲಕ್ಷ ರೂಪಾಯಿ ಬಡ್ಡಿ ಕಟ್ತಾ ಇದ್ದೀನಲ್ಲಪ್ಪ ಅಂತ ವರ್ಷಕ್ಕೆ, ಅದು ಕ್ರೆಡಿಟ್ ಕಾರ್ಡಿಗೆ.
ಹ್ಮ್
ಆಮೇಲೆ ಒಂದಿನ ಅನ್ನಿಸ್ತು ಹೊಸ ಅರ್ನಿಂಗ್ ಶುರು ಮಾಡಬೇಕು ಅಂತ. ಏನೇನೋ ಪ್ರಯತ್ನ ಪಟ್ವಿ. ಬೀಡ ಅಂಗಡಿ ಇಟ್ಟಿದ್ದೆ,
ಹ್ಮ್ ನೀವು ಬಿಡ ಅಂಗಡಿ ಇಟ್ಟಿದ್ರಾ?
ಯಾವುದೋ ಒಂದು 3-4 ವೈನ್ ಸ್ಟೋರ್ ಇಟ್ಟಿದ್ದೆ, partnership ಲ್ಲಿ ಇಟ್ಟಿದ್ದೆ. ಲಾಲ್ಬಾಗಲ್ಲಿ ಹೋಗ್ಬಿಟ್ಟು ಹಣ್ಣುಗಳ ಮರಗಳಿಂದ ಹಣ್ಣುಗಳ ಕಿತ್ತುವಿಕೆ ಕಾಂಟ್ರಾಕ್ಟ್ ತೊಗೊಂಡೆ, ಮೀನಿನ ಕಾಂಟ್ರಾಕ್ಟ್ ತೊಗೊಂಡೆ. ಮೀನು ಹಿಡಿಯೋದು ಮಾರೋದು, ನಾವು ಮಾಡಬೇಕೋ ಇಲ್ಲೋ ಗೊತ್ತಿಲ್ಲ, ಅದು ದುಡ್ಡು ಬೇಕಾಗಿತ್ತು. ಆಮೇಲೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಫಾರಮ್ಸ್ಗಳನ್ನು ಕಾಂಟ್ರಾಕ್ಟಿಗೆ ತಗೋತಾ ಇದ್ವಿ, ಮಾರಿದ್ವಿ. ಆ ಪ್ರೋಸೆಸ್ ಗೊತ್ತಾಯಿತು. ಒಂದು ಇಂಡಸ್ಟ್ರಿ ಇಟ್ಟಿದ್ದೆ, VST power ಟಿಲ್ಲರ್ಸ್ಗೆ ಒಂದು ಬಿಂಟು ಎಂಟರ್ಪ್ರೈಸಸ್ ಅಂತ ಇಟ್ಟಿದ್ದೆ. ಅಲ್ಲಿ VST power ಟಿಲ್ಲರ್ಸ್ಗೆ ಏನಾದರೂ ಒಂದು ಸಪ್ಲೈ ಮಾಡಬೇಕು, ಆನ್ಸಿಲರಿ ಯೂನಿಟ್ ಅದು. ಅವ್ರು ಹೇಳಿದ್ದ ಪ್ರಾಡಕ್ಟ್ಸ್ ಎಲ್ಲ ಸಪ್ಲೈ ಮಾಡಬೇಕು. ಮಾಡಿದ್ವಿ, ಒಂದೆರಡು ವರ್ಷ ಮಾಡಿದ್ವಿ, ಒಂದು ಸ್ವಲ್ಪ ಕೈ ಹಿಡಿತು. ಆದರೆ ಈ ಪ್ರೋಸೆಸ್ಸು ನಮಗೆ ಬಲವನ್ನು ಕೊಡ್ತು, <clears throat> mental ಸ್ಟೇಚರನ್ನು ಕೊಡ್ತು. ಇದು ಮಾಡ್ಬೋದು, ಇದು ಮಾಡಬಾರ್ದು, ಇದು ಮಾಡಬಹುದು, ಇದು ಮಾಡಬಾರ್ದು ಗೊತ್ತಾಗೋಕ್ಕೆ ಶುರು ಆಯಿತು.
ಸೊ ನೀವು ಇವತ್ತು ಇಲ್ಲಿ ರೀಚ್ ಆಗೋಕ್ಕೆ ಸಾಕಷ್ಟು ಏಳು ಬೀಳು ಏರುಪೇರುಗಳನ್ನ ನೋಡಿದ್ದೀರಾ ನೀವು,
ಪ್ರತಿನಿತ್ಯ ಒಂದು ಹೊಸ business, ಪ್ರತಿನಿತ್ಯ ಒಂದು ಹೊಸ business.
ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ದೀರಾ. ಬಟ್ ಅದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕಲ್ಲ ಎಲ್ಲ business ಗೂ.
ಇನ್ವೆಸ್ಟ್ಮೆಂಟು ನಮ್ಮ ಶಕ್ತಿ, ಇನ್ವೆಸ್ಟ್ಮೆಂಟ್ ನಮ್ಮ ಓಡಾಟ, ಮಾತುಕತೆ, ನಮ್ಮ ರೀಚ್,
ನೆಟ್ವರ್ಕ್,
ನೆಟ್ವರ್ಕ್, ಇದಿಷ್ಟು ಇತ್ತು. ಹೊಸ ಹೊಸ ನೆಟ್ವರ್ಕ್ಗಳು ಶುರು ಆಗ್ತಾಯಿತ್ತು, ಬರ್ತಾಯಿತ್ತು.
ಹ್ಮ್
ಆಮೇಲೆ ಬ್ಯಾಂಕಲ್ಲಿ ಇದ್ದದ್ದು ಒಂದು ಸ್ವಲ್ಪ ಎಲ್ಲ ಕನ್ಸಲ್ಟೆನ್ಸಿ ಎಲ್ಲ ಅನುಭವಕ್ಕೆ ಬರೋಕ್ಕೆ ಶುರು ಆಯಿತು. ಒಂದು 4 ದಿನ ಟೈಪಿಂಗ್ ಮಾಡಿದೆ, ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಕೊಡ್ತಾ ಇದ್ದೆ, ದುಡ್ಡು ಬರ್ತಾಯಿತ್ತು.
ಹ್ಮ್ ಹ್ಮ್
ಪ್ರಾಜೆಕ್ಟ್ ರಿಪೋರ್ಟ್ನ ಫಾಸ್ಟಾಗಿ ಮಾಡಿದ್ರೆ ಒಂದು ದಿನಕ್ಕೆ 2 ರಿಪೋರ್ಟು 3 ರಿಪೋರ್ಟ್ ಮಾಡ್ತಾಯಿದ್ದೆ. ಒಂದು ರಿಪೋರ್ಟ್ ಮಾಡಿದ್ರೆ 500 ರೂಪಾಯಿ ಕೊಡೋರು, 2 ರಿಪೋರ್ಟ್ ಮಾಡಿದ್ರೆ 1000 ರೂಪಾಯಿ ಕೊಡೋರು.
ಓಕೆ.
ಅಡ್ವೊಕೇಟ್ಸು, ಆಡಿಟರ್ಸ್ ಎಲ್ಲ ಅವ್ರವ್ರ ರಿಪೋರ್ಟ್ಸ್ನೆಲ್ಲ ನಂಗೆ ಕಳಿಸೋರು, ಟೈಪ್ ಮಾಡಿ ಕೊಡಿ ಅಂತ ಮಾಡ್ತಾಯಿದ್ದೆ.
ಹ್ಮ್
ತಪ್ಪಿಲ್ಲ ಯಾವುದು.
ಕರೆಕ್ಟ್.
ಕಸ ಗುಡಿಸ್ಬೇಕಾ, ರೆಡಿ ಇರಬೇಕು. ಸ್ಟೇಚರ್ಸ್ ಇರಬಾರ್ದು. ಓ, ನಾನು ಈ ಸ್ಟೇಚರ್ನವನು, ಈ ಕೆಲಸ ಮಾಡಬಾರ್ದು, ಈ ವೃತ್ತಿ ಮಾಡಬಾರ್ದು, ಈ ವೃತ್ತಿ ನಮ್ಗೆ ಆಗಿ ಬರುತ್ತೆ, ಇಲ್ಲ ಇದು ನಮ್ದಲ್ಲ, ನಮ್ಮ ಜಾತಿದ್ರ ವೃತ್ತಿ ಅಲ್ಲ, ಇದೆಲ್ಲ ಯಾವುದೂ ನಂಗಿರಲಿಲ್ಲ.
ನಾವು when you look back what all you have done, ಏನೇನು ಸ್ಟ್ರಾಟಾದ ಕೆಲಸಗಳನ್ನ ಮಾಡಿದ್ದೀನಿ ಅಂತ ನೋಡಿದ್ರೆ ಏನನ್ಸುತ್ತೆ?
ತುಂಬ ಚೆನ್ನಾಗಿತ್ತು ಅದೆಲ್ಲ.
ಯಾವತ್ತೂ ಏನು ಗಿಲ್ಟ್ ಆಗಿಲ್ವಾ?
ಈಗ ಇಲ್ಲ, ತಪ್ಪು ಮಾಡಿಲ್ಲ ನಾನು, ಮೋಸ ಮಾಡಿಲ್ಲ.
ಕರೆಕ್ಟ್.
ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೀನಿ. ಅದು ನನ್ನ ಕನೆಕ್ಟೆಡ್ ಸೆಕ್ಟರೋ ಅಲ್ಲದೆ ಇರೋ ಸೆಕ್ಟರ್. ಕನೆಕ್ಟೆಡ್ ಸೆಕ್ಟರ್ ಆದರೆ ಫಾಸ್ಟಾಗಿ ಕೆಲಸ ಮಾಡಿದ್ದೀನಿ, ಕನೆಕ್ಟೆಡ್ ಇಲ್ಲದೆ ಇರೋ ಸೆಕ್ಟರ್ ಅದಕ್ಕೆ ಕಲ್ತಿದ್ದೀನಿ, ಎಡವಿದ್ದೀನಿ, ಬಿದ್ದಿದ್ದೀನಿ, ಕಲ್ತಿದ್ದೀನಿ, ಮತ್ತೆ ಎದ್ದಿದ್ದೀನಿ, ಆಗಿದೆ ಇದೆಲ್ಲ.
ಈ ಎಕ್ಸ್ಪೆರಿಮೆಂಟ್ಸ್ ಇವಾಗ ಏನು ಎಷ್ಟು ಇದು ಮಾಡಿದೆ ಅದು ಮಾಡಿದೆ ಅಂತ ಹೇಳಿದ್ರಲ್ಲ, ಅದರಲ್ಲಿ ಸೋತಿದ್ದು ಉಂಟಾ ಯಾವುದಾದ್ರು?
ಸಾವಿರಾರು, 95% ಸೋತಿದ್ದೇನೆ.
<laughs>
ಅದೆಲ್ಲ ಗೆದ್ದಿದ್ದಿದ್ರೆ ಬಹುಶಃ ನಾನು ಈ ಲೈನಿಗೆ ಬರ್ತಾನೆ ಇರಲಿಲ್ಲ, ಇನ್ಯಾವುದೋ ಗೆದ್ದಿರೋ ಲೈನಲ್ಲಿ ಇರ್ತಾ ಇದ್ದೆ. ಹಾಗೆ ಸಾವಿರಾರು ಸೋತಿದ್ರಿಂದ ಇವತ್ತು ನನಗೆ ಸೋಲಿನ ಬಗ್ಗೆ ಗೌರವ ಇದೆ.
ಇದು ಎಂಥ ಸ್ಟೇಟ್ಮೆಂಟ್ ಅಂದರೆ
ಎಲ್ರಿಗೂ ಗೆಲುವಿನ ಬಗ್ಗೆ ಗೌರವ ಇರುತ್ತಲ್ಲ, ನಂಗೆ ಸೋತಿರೋರ್ದ್ರ ಬಗ್ಗೆ ಗೌರವ ಇದೆ. ನನ್ನ ಒಂದೊಂದು ವೃತ್ತಿನೂ ನಂಗೆ ಪಾಠ ಕಲಿಸಿದೆ. ಅದು ಒಂದಿನದ ವೃತ್ತಿ ಆಗಿರ್ಬೋದು, ಒಂದು ವರ್ಷ ಅದ್ರ ಮೇಲೆ ಕೆಲಸ ಮಾಡಿರ್ಬೋದು, ಪಾಠ ಕಲಿಸಿದೆ. ಗೌರವ ಜಾಸ್ತಿ ಆಗಿದೆ, ಬದುಕಲ್ಲಿ ಛಲ ಜಾಸ್ತಿ ಆಗಿದೆ, ಉತ್ಸಾಹ ಜಾಸ್ತಿ ಆಗಿದೆ. ಹಿಂದಿನ ದಿನಕ್ಕಿಂತ ಉತ್ಸಾಹ ಮುಂದಿನ ದಿನ ನನ್ಗೆ ಯಾವಾಗಲೂ ಜಾಸ್ತಿ ಇರುತ್ತೆ. ಹೊಸ ಐಡಿಯಾಗಳು ಬರ್ತಾನೆ ಇರುತ್ತೆ. ಎಷ್ಟೋ ಐಡಿಯಾಗಳು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಎಷ್ಟೋ ಐಡಿಯಾಗಳು ಇನ್ನೂ ಹಿಡಿದಿಟ್ಕೊಂಡಿದ್ದೀನಿ. ಎಲ್ಲರೂ ಒಂದು ಊರಲ್ಲಿ ಸೆಟ್ಲ್ ಆಗಿರ್ತಾರೆ. ನಾನು ಊರು ಬಿಟ್ಟು ಊರು, ಏನೂ ಇಲ್ಲದೆ ಖಾಲಿ ಕೈಯಲ್ಲಿ ಮೈಸೂರಿಗೆ ಬರ್ತೀನಿ ಬೆಂಗಳೂರಿನಿಂದ 2004.
ಒಂಥರ ಬಿಗ್ಗೆಸ್ಟ್ risk ಇದು.
ಇಲ್ಲಿ ಯಾರೋ ನಂಗೆ ಗಾಡ್ ಫಾದರ್ ಇದ್ದಾರೆ ಅಂದರೆ ಇಲ್ಲ. ವೃತ್ತಿ ಗೊತ್ತಾ? ಇಲ್ಲ. ಜನ ಗೊತ್ತಾ? ವಿದ್ಯೆ ಗೊತ್ತಾ? ರಿಯಲ್ ಎಸ್ಟೇಟ್ ನನಗೆ ಗೊತ್ತಾ ಅಂದರೆ ಇಲ್ಲ. ಕನ್ಸ್ಟ್ರಕ್ಷನ್ ಗೊತ್ತಾ? ಇಲ್ಲ. ಸುಮ್ಮನೆ ಬಂದದ್ದು. ಎಲ್ಲ ಒಂದು ಸ್ವಲ್ಪ ಸಣ್ಣ ದುಡ್ಡು ಸೇವಿಂಗ್ ಇಟ್ಕೊಂಡಿದ್ದೆ, ಒಂದು 50,000 ರೂಪಾಯಿ ನಮ್ದು ಎಲ್ಲರದು ಸೇರಿಸಿದ್ರೆ ಉಳಿತಾಯ ಆಯಿತು. 2004-5ರಲ್ಲಿ ಇಲ್ಲಿಗೆ ಬಂದೆ, ಇಷ್ಟೇ. ಈಗ ಆ ಊರಲ್ಲಿ ನಾನು ಸೆಟ್ಲ್ ಆದವನು, ಬೆಂಗಳೂರು ಮಹಾನಗರ, ಅದೊಂದು ದೊಡ್ಡ ವ್ಯವಸ್ಥೆ ಅದು.
ಹೌದು.
ಆ ವ್ಯವಸ್ಥೆ ಒಳಗಡೆ ನಾನು ಬೆರ್ತೋಗಿದ್ದವನು. ಅಲ್ಲಿಂದ ಒಂದು ನೆಪ ಮಾಡಿಕೊಂಡು ಒಂದು ಆಪರ್ಚುನಿಟಿಯನ್ನು ಹುಡುಕೊಂಡು, ಹೊಸ ಆಪರ್ಚುನಿಟಿಯನ್ನು ಹುಡುಕೊಂಡು ಮೈಸೂರಿಗೆ ಬಂದೆ.
ಇವತ್ತಿಗಲ್ಲದೆ ಹೋದ್ರು ಅವತ್ತಿಗೂ Bangalore was well developed and established. ಅಲ್ಲಿಂದ ಅಂಡರ್ ಡೆವಲಪ್ಡ್ ಅಥವಾ still in the process of development ಅನ್ನುವಂತಹ ಊರಿಗೆ, ಟೈರ್ 2 ಸಿಟಿಗೆ ಬಂದ್ರಲ್ಲ, ಯಾವ ಧೈರ್ಯದ ಮೇಲೆ ಬಂದ್ರಿ?
ಎರಡು ವಿಚಾರಗಳು ಇಲ್ಲಿ ನಾನು ಪ್ರೊಫೆಸರ್ ಕೃಷ್ಣೇಗೌಡರು ನೆನೆಸ್ಕೋಬೇಕು.
ಹ್ಮ್
ಒಂದು ಅವ್ರದ್ದು ಇದು ನೋಡ್ತಾ ಇದ್ದೆ, ಸಂವಾದ ನೋಡ್ತಾ ಇದ್ದೆ. ಆ ಸಂವಾದದಲ್ಲಿ ಅವರೊಂದು ಕಡೆ ಬೆಂಗಳೂರು ಮೈಸೂರಿನ ಕಂಪ್ಯಾರಿಸನ್ ಇತ್ತು ಸಂವಾದದಲ್ಲಿ.
ಹ್ಮ್
ಬೆಂಗಳೂರಿನವ್ರು ಹೇಳ್ತಾ ಇದ್ದು ಮೈಸೂರಿನೆಲ್ಲ ಸೋಮಾರಿಗಳು.
ಹ್ಮ್
ಕೃಷ್ಣೇಗೌಡರು ಹೇಳ್ತಾ ಇದ್ರು ಮೈಸೂರಿನವ್ರು ಸೋಮಾರಿಗಳಲ್ಲ, ಕ್ಯಾಲ್ಕ್ಯುಲೇಟಿವ್. ನೀವು ಬೆಂಗಳೂರಿನವರು, ನಿಮಗೂ 10 ಗಂಟೆಗೆ ಆಫೀಸು, ನಮಗೂ 10 ಗಂಟೆಗೆ ಆಫೀಸು, ನೀವು 8 ಗಂಟೆಗೆ ಹೊರಡಬೇಕು ಆಫೀಸ್ಗೆ ಹೊರಡ್ಬೇಕಾದ್ರೆ, ನಾವು 9:45 ಹೊರಟರು ಸಾಕು.
<laughs>
ನೀವೇನು ಮಾಡ್ತೀರಿ ಅಂದರೆ ಹೋಗಿ ಟ್ರಾಫಿಕಲ್ಲಿ ನೀವು ಎದುರುಗಡೆ ಬೋರ್ಡು ಲೈಟು ನೋಡ್ಕೊಂಡಿರ್ತೀರಿ. ನಾವು ಮೈಸೂರಿನವ್ರು ಹಾಗಲ್ಲ, 9:45 ಆರಾಮದಲ್ಲಿ ಹೊರಡ್ತೀವಿ, 10 ಗಂಟೆಗೆ ನಾವು ಆಫೀಸಲ್ಲಿರ್ತೀವಿ, ನೀವು ಇರ್ತೀರಿ. ನಂಗೆ ಅದರಲ್ಲಿ ಲಾಜಿಕ್ ಕಾಣಿಸ್ತು.
ಓಕೆ
ಆ 1.75 ಗಂಟೆಯ ಟೈಮ್ ವೇಸ್ಟ್ ಆ್ಯಂಡ್ ಫ್ರಸ್ಟ್ರೇಷನ್ನು ನನಗೆ ಬೆಂಗಳೂರಿನಲ್ಲಿ ಆಗ್ತಾಯಿತ್ತು. ಈ 1.75 ಗಂಟೆ ಹೆಂಗಪ್ಪ ಸೇವ್ ಮಾಡೋದು?
ಓಕೆ
ಯಾಕೆ ಆ ಟ್ರಾಫಿಕಲ್ಲಿ ನನಗೆ 40% ಟೈಮ್ ವೇಸ್ಟ್ ಆಗೋದು. ಸೊ ಇಷ್ಟೇ ನಂಗೆ ಕ್ಯಾಲ್ಕುಲೇಷನ್ ಇದ್ದದ್ದು.
ಪಾ.
ಅದು ನನಗೆ ನನ್ನ ಕ್ಯಾಲ್ಕುಲೇಷನ್ಗೆ ಅವ್ರು ಹೇಳಿದ್ದು ಅವತ್ತು ಹಿಡಿಸ್ಬಿಡ್ತು ನನಗೆ. ಮನಸ್ಸು ಮಾಡಿಕೊಂಡೆ. ಅದಕ್ಕೊಂದು ಆಪರ್ಚುನಿಟಿನೂ ಬೇಕಾಗಿತ್ತು. ಮೈಸೂರಲ್ಲಿ ಮೂಡಾನಲ್ಲಿ ಸೈಟಿಗೆ ಅಪ್ಲಿಕೇಶನ್ ಮಾಡೋಕ್ಕೆ ನನ್ನ ಕಸಿನ್ ಒಬ್ಬರು ಅಪ್ಲಿಕೇಶನ್ ತಂದುಕೊಟ್ರು.
ಹ್ಮ್
ಅಪ್ಲಿಕೇಶನ್ ಹಾಕೋಕ್ಕೆ ಬಂದೆ. ನೂರಾರು ಜನ ಬೆಂಗಳೂರು ಗಾಡಿಗಳು ಇಲ್ಲಿ, ಒಂದು ಬಹುಶಃ ಒಂದು 2000 ಸೈಟ್ ಇರಬೇಕು.
ಹ್ಮ್
ಆದರೆ ಟೋಟಲ್ ಅಪ್ಲಿಕೇಶನ್ 1 ಲಕ್ಷದ ಮೇಲೆ ಬಂದಿತ್ತು. ಅದರಲ್ಲಿ ಸುಮಾರು 30-40% ಬೆಂಗಳೂರಿನವ್ರದ್ದು. ನಂಗೆ ಅನ್ನಿಸ್ತು, ಮೈಸೂರಲ್ಲಿ ಸೈಟ್ ತೊಗೊಳ್ಳೋಕ್ಕೆ ಬೆಂಗಳೂರಿನವ್ರು ಇಷ್ಟು ಜನ ಇದ್ದಾರೆ ಅಂದರೆ ನಾನು ಒಂಚೂರು ಲೈನಲ್ಲಿದ್ದೆ, ಅರ್ಥ ಆಯಿತು. ಅಪ್ಲಿಕೇಶನ್ ಹಾಕಿದ ಮೇಲೆ ವಾಪಸ್ ಬೆಂಗಳೂರಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಎಲ್ಲ ಯೋಚನೆ ಮಾಡಿದೆ, ಆಪರ್ಚುನಿಟೀಸ್ ಇದೆಯಾ ಅಂತ. ಇದೆ ಅಂತ ಅನ್ನಿಸ್ತು. ಒಂದು ಒಬ್ಬನೇ ಒಬ್ಬ ಸುಮ್ಮನೆ ಬೆಳಗ್ಗೆ ಬರೋದು, ಮೈಸೂರನ್ನ ಸುತ್ತಾಡೋದು, ವಾಪಸ್ ಹೋಗೋದು, ಈ ಅಭ್ಯಾಸ ಮಾಡ್ಕೊಂಡು ಬಂದೆ. ಸುಮಾರು ವರ್ಷಗಳ ನಂತರ ಒಬ್ಬನೇ ಒಬ್ಬ business ಶುರು ಮಾಡಿದ್ದು ಮತ್ತೆ.
ಹ್ಮ್
ನಮ್ಮದೊಂದು ಫ್ಯಾಮಿಲಿ, ನಾನು ನನ್ನ ಬ್ರದರು ಎಲ್ಲ ಇದ್ವಿ. ಅವ್ರನ್ನೆಲ್ಲ ಬಿಟ್ಟಾಕಿದೆ. ನನ್ನ ಎಕ್ಸ್ಪೆರಿಮೆಂಟ್ಸ್ಗೆ ಬೇರೆಯವ್ರನ್ನ ಬಲಿ ಮಾಡೋದು ಬೇಡ ಅಂತ ಅನ್ನಿಸ್ತು. ಆದರೆ ಇಲ್ಲಿಗೆ ಬರ್ತಾ ಇದ್ದಂಗೆ ನಂಗೆ ಅನ್ನಿಸ್ತು, ಇದು ತುಂಬ ಒಳ್ಳೆ ಆಪರ್ಚುನಿಟಿ ಇದೆ.
ಹ್ಮ್
ಪ್ರೊಫೆಷ್ನಲಿಸಮ್ ಮೈಸೂರಲ್ಲಿ ಕಮ್ಮಿ ಇತ್ತು. ನಮಗೆ ಬೆಂಗಳೂರಿನ ಫಾಸ್ಟ್ನೆಸ್, ಬೆಂಗಳೂರಿನ ಪ್ರೊಫೆಷ್ನಲಿಸಮ್ ಜಾಸ್ತಿ ಕೈ ಹಿಡಿದಿತ್ತು. ಸೊ ಅದನ್ನೇ ಆಪರ್ಚುನಿಟಿ ಮಾಡಿಕೊಂಡೆ. risk ತೊಗೊಳ್ಳೋದು. ಈಗ ಒಂದು ಸೈಟ್ ಬೇಕಪ್ಪ, ಆ ಸೈಟಿನ ಬಗ್ಗೆ risk ತೊಗೊಳ್ಳೋದು ಅಂದರೆ ಏನಿದೆ, ಒಂದು ದುಡ್ಡು ಹಾಕೋದು, ಎರಡನೇದು ಆಯ್ತಪ್ಪ ಅಂತ ನಾನು ಇವಾಗ ತೊಗೋತಾ ಇದ್ದೀನಿ ಅನ್ನೋದು. ಯಾವಾಗ ಅಂತಂದರೆ ಈಗ ಹತ್ರ ಒಂದು 5,000 ರೂಪಾಯಿ 10,000 ರೂಪಾಯಿ ತೆಕ್ಕೊಟ್ರೆ ಮುಗಿದೋಯ್ತು, ಅಷ್ಟೇ ರಿಸ್ಕು.
ಹ್ಮ್
ಆದರೆ ಈ ರಿಸ್ಕನ್ನು ನಾನು ಮನೆಗೆ ಹೋಗಿ ನೋಡ್ಕೊಂಡು ಬರ್ತೀನಿ, ಕೇಳ್ಕೊಂಡು ಬರ್ತೀನಿ, ಇದೆಲ್ಲ ಮಾಡೋ ಹಾಗಿಲ್ಲ.
ಹ್ಮ್ ಓಕೆ.
ಸೊ ಹೀಗೆ ಪ್ರತಿ ವಾರ ಬಂದಾಗಲೂ ಎರಡೆರಡು ಸೈಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ಅಲ್ಲಿ ಹೋಗಿ ಮಾರ್ತಾ ಇದ್ದೆ.
ಹ್ಮ್
ನನಗೆ ಅದು ಅನುಭವ ಬರೋಕ್ಕೆ ಶುರು ಆಯಿತು. ಒಂದು ವರ್ಷದಷ್ಟೊತ್ತಿಗೆ ನಮಗೊಂದು 300-400 ಸೈಟ್ ಮಾರಿದ್ವಿ. ಇಲ್ಲಿ ನೆಟ್ವರ್ಕ್ ಕ್ರಿಯೇಟ್ ಆಗಿತ್ತು, ಬೆಂಗಳೂರಿನಲ್ಲಿ ಒಂದು ನೆಟ್ವರ್ಕ್ ಕ್ರಿಯೇಟ್ ಆಗಿತ್ತು. ನಮ್ಮದೊಂದು ಸಣ್ಣ ಫೀಸ್ ಬರೋದು. ಒಂದು ಫೈನ್ ಡೇ ಆ ಒಂದು ವರ್ಷದ ಹೋಮ್ವರ್ಕ್ ಬೆಂಗಳೂರು ಬಿಟ್ಟೆ, ಮೈಸೂರಿಗೆ ಬಂದು ಸೆಟ್ಲ್ ಆಯಿತು.
<laughs>
ಮಕ್ಕಳು ಚಿಕ್ಕವರಾದ್ದರಿಂದ ನನಗೆ ಅವ್ರನ್ನ ಸ್ಕೂಲಿಗೆ ಸೇರಿಸೋದೆಲ್ಲ ಕಷ್ಟ ಆಗಲಿಲ್ಲ.
ಹ್ಮ್
ಮನೇಲಿ ಕೇಳಿದೆ, ಮನೆಯಲ್ಲಿ wherever you are I will be there ಅಂತಂದರು.
Very good.
So ಹಾಗಾಗಿ ನನ್ನ ಮನೆಯೂ ನನ್ನ ಜೊತೆ ಕೈ ಹಿಡಿತು. risk ತೊಗೊಂಡೆ ಬಂದೆ. ಇಲ್ಲಿ ಬೇಕಾದಷ್ಟು ರಿಸ್ಕ್ಗಳಿತ್ತು. ಹೊಸದು, ಹೊಸ ಜನ, ನಂಗೆ ಬೆಂಗಳೂರಿನಲ್ಲಾದರೆ ಗೊತ್ತಿರೋ ಜನ, ಅಲ್ಲಿ ಯಾರು ಮೋಸ ಮಾಡಿದ್ರು ಇಷ್ಟು ಮೋಸ ಮಾಡ್ತಾರೆ ಅಂತ ಗೊತ್ತಿದ್ದ ಜನ, ಇಲ್ಲಿ ಇಷ್ಟು ಮೋಸ ಮಾಡ್ತಾರೆ, ಇಷ್ಟು ಪ್ರಾಮಾಣಿಕರು ಅಂತ ನಮ್ಗೆ ಗೊತ್ತಿಲ್ಲ.
ಇಲ್ಲ.
ಸೊ ಇದೆಲ್ಲ ಇತ್ತು. In spite of all this, we were able to convert all the odds to positives.
Wow.
ಎಲ್ಲ ನೆಗೆಟಿವ್ಸ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋಕ್ಕಾಯ್ತು. ನಮಗೆ ಒಂದು ಶ್ಲೋಕ ಇದೆ, ಸತು ದೀರ್ಘಕಾಲೆ ನೈರಂತರ್ಯ ಅಭ್ಯಾಸೋ ಸೇವಿತಃ ದೃಢಭೂಮಿ ಅಂತ.
ಹ್ಮ್
ಸತು ದೀರ್ಘಕಾಲೆ, ದೀರ್ಘವಾಗಿ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದರೆ, ಒಂದು ವಿಷಯವನ್ನು ತಗೊಂಡ್ರೆ, ಅದರ ಅಭ್ಯಾಸ ನಿರಂತರವಾಗಿದ್ದರೆ ಅದು ನಿಮಗೆ ಸಕ್ಸಸ್ ಕೊಡುತ್ತೆ.
ಹಾಗೆ ನನಗೆ 17 ವರ್ಷಗಳು, 17 golden years of my life. ನಂಗೆ ಎರಡನೇದು ಇನ್ನೊಂದು ಅನಿಸಿದ್ದು, why I came to Mysuru ಅಂತ.
ಹ್ಮ್.
risk ಫೈನ್, ಬೆಂಗಳೂರಿನಲ್ಲಿ ನಾನು ಇಷ್ಟು ಬೆಳೆದಿದ್ದರೆ ಅಲ್ಲಿ ಒಂದು ನಂತರ 1 ಲಕ್ಷ ಜನ ಇರ್ತಾರೆ.
ಕರೆಕ್ಟ್.
ಆ ಲಕ್ಷ ಜನದಲ್ಲಿ ನಾನು ಒಬ್ಬ, ಐಡೆಂಟಿಫಿಕೇಷನ್ ಇಲ್ಲವೇ ಇಲ್ಲ ಅಥವಾ ನೆಗ್ಲಿಜಿಬಲ್ ಐಡೆಂಟಿಫಿಕೇಷನ್.
ಹ್ಮ್.
ಇವತ್ತು ಮೈಸೂರಲ್ಲಿ ಒಂದು ಇಷ್ಟೇ ಕೆಲಸ ಮಾಡಿದ್ದೀನಿ, ಆದರೆ ಐಡೆಂಟಿಫಿಕೇಷನ್ ನನಗೆ ಎಲ್ಲ ಸಮಾಜದ ಎಲ್ಲ ವರ್ಗದ ವ್ಯಕ್ತಿಗಳಿಂದನೂ ಸಿಕ್ಕಿದೆ. ಸರ್ಕಾರಿ ಅಧಿಕಾರಿಗಳಿಂದ ಸಿಕ್ಕಿದೆ, ಪೊಲಿಟಿಷಿಯನ್ಸಿಂದ ಸಿಕ್ಕಿದೆ, ನಂದೇ ವ್ಯಾಪಾರ ವೃತ್ತಿಗಳಲ್ಲಿ ಸಿಕ್ಕಿದೆ.
ಹ್ಮ್.
ಐಡೆಂಟಿಫಿಕೇಷನ್ ಸಿಕ್ಕಿದೆ, ಗೌರವ ಸಿಕ್ಕಿದೆ, ರೆಸ್ಪೆಕ್ಟ್ ಸಿಕ್ಕಿದೆ, ಸೆಲ್ಫ್ ರೆಸ್ಪೆಕ್ಟೂ ಇದೆ, ಸಮಾಜದ ರೆಸ್ಪೆಕ್ಟೂ ಇದೆ. ನನ್ನ ಕ್ಯಾಲ್ಕುಲೇಷನ್ ನಿಜ ಆಗ್ತಾ ಬಂತು.
ಹ್ಮ್.
So this is risk. ಈ risk ಇಷ್ಟೇ ಸಾಕಾ, ಅಥವಾ ಯಾವುದಾದ್ರು ಒಂದೆರಡು ವಿಷಯದಲ್ಲಿ, ವ್ಯಾಪಾರದ ವಿಷಯದಲ್ಲಿ, ಲೈಫಿನ ವಿಷಯದಲ್ಲಿ risk ಸುಮ್ಮನೆ ಬಂದ್ಬಿಡುತ್ತಾ ಡಿಸಿಷನ್ ತಗೋಬೇಕಾದ್ರೆ?
ಹ್ಮ್.
ಇದಕ್ಕೊಂದು ಹುಚ್ಚುತನ ಬೆಳೆಸ್ಬೇಡವಾ?
<laughs>